ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಾಗ್ತದೆ ಇಲ್ಲಿ? ಫೈನಲಿ ಸುಶಾಂತ್ ಮೇಲೆ ಇರೋ ಪ್ರೀತಿ ಆರಾಧನಾಗೆ ಗೊತ್ತಾಗೇ ಹೋಗುತ್ತಾ? ಅದನ್ನು ತೆರೆಸೋದು ಯಾರಪ್ಪ? ಹಾಗಿದ್ರೆ ಸುಶಾಂತ್ ಆರಾಧನಾ ಒಂದಾಗ್ತಾರಾ ಅಥವಾ ಇಲ್ವಾ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸುಶಾಂತ್ ಮತ್ತು ಆರಾಧನಾ ಇಬ್ಬರು ಕೂಡ ದೂರ ದೂರ ಆಗಿದ್ದಾರೆ. ಸುಶಾಂತ್ ಇಂಟೆನ್ಷನಲಿ ದೂರ ಆಗಿದ್ದಾರೆ. Because Dharmendra Pradhan ಮಗ ಅನ್ನೋ ಸತ್ಯ ಆರಾಧನಾ ಅವ್ರಿಗೆ ಗೊತ್ತಾದರೆ ಖಂಡಿತ ಅವ್ರಿಗೆ ಆಘಾತ ಆಗುತ್ತೆ. ಅದನ್ನು ಸಹಿಸೋ ಶಕ್ತಿ ಇಲ್ಲ. ಜೊತೆಗೆ ನನ್ನ ಪ್ರೀತಿನ ಕೂಡ ಒಪ್ಕೊಳ್ಳೋದಿಲ್ಲ. ಇನ್ನು ಮುಂದೆ ಅವರು ನನ್ನ ಬದುಕಲ್ಲೇ ಇಲ್ಲ. ಅವರು ರಾಜನ್ನ ಪ್ರೀತಿ ಮಾಡಬಹುದು, ಆದರೆ ಸುಶಾಂತ್ ಧರ್ಮೇಂದ್ರ ಪ್ರಧಾನ ಖಂಡಿತ ಒಪ್ಕೊಳ್ಳೋದಿಲ್ಲ ಅವರು ಅಂತ ಅನ್ನೋ ಸತ್ಯ ಗೊತ್ತಾಗೇನೆ ವಟಾರದಿಂದ 1 ಲಕ್ಷನ ತಗೊಂಡು ಮನೆಗೆ ಹೋಗ್ತಾನೆ. ಮನೇಲಂತೂ ಸಂಭ್ರಮದ ವಾತಾವರಣ, ಅಮ್ಮಂಗಂತೂ ಸ್ವರ್ಗನೇ ದರಗಿಳಿದಷ್ಟು ಖುಷಿ. ಆದರೆ ಅಪ್ಪಂಗೆ ಅಷ್ಟೇ ಪ್ರೀತಿ. Because ಮನೆಯಿಂದ ಹೊರಗೆ ಹಾಕಿ ಅವರು ಪಟ್ಟಿದ್ದ ಪಾಡು ಅಷ್ಟಿಷ್ಟಲ್ಲ. ತನ್ನ ಮಗನಲ್ಲಾಗಿರೋ ಆ ಒಂದು ದೊಡ್ಡ ಬದಲಾವಣೆ ಅವರ ಒಂದು ಹೃದಯ ಮುಟ್ಟಿದೆ ಅಂತ ಹೇಳ್ಬೋದು. ಜೊತೆಗೆ 1 ಲಕ್ಷನ ಕಣ್ಣುಗೊತ್ಕೊಂಡು ಎಷ್ಟೇ ಕೋಟಿ ಕೋಟಿ ಇದ್ದರೂ ಕೂಡ ಈ 1 ಲಕ್ಷ ನನಗೆ ಎಲ್ಲದಕ್ಕೂ ಕೋಟಿಗೂ ಮೀರಿದ್ದು ಅಂತ ಹೇಳಿ ಅದನ್ನು ತುಂಬ ಜೋಪಾನವಾಗಿ ಇಡ್ತಾರೆ. ಇದು ಎಲ್ಲವೂ ಕೂಡ ಆಗ್ತಿದ್ರೆ ಆ ಕಡೆ ಸುಶಾಂತ್ಗೆ ಮನೆಗೆ ಬಂದಿದ್ರು ಕೂಡ ಜಸ್ಟ್ ಆರಾಧನದೇ ಯೋಚನೆ, ಆರಾಧನಾದೇ ಜಪ. ಆ ಕಡೆ ಆರಾಧನಾಗೇನು ಇದಕ್ಕಿಂತ ಬೇರೆ ಇದೆಯಾ? ಇಲ್ಲ, ಅವಳಿಗೂ ಕೂಡ ಅದೇ ಗತಿ. ಜಸ್ಟ್ ಆರಾಧನಾ ಯಾವಾಗಲೂ ಕೂಡ ಇವೆಂಟ್ ಕಂಪ್ನಿ ಮಾಡಬೇಕು ಅಂತ ಯಾವಾಗಲೂ ತನ್ನ ಗುರಿ ಬಗ್ಗೆನೇ ಯೋಚನೆ ಮಾಡ್ತಾ, ಅಪ್ಪನ ಕನಸಿನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದವಳು ಈಗ ಸುಶಾಂತ್ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ. ಅವಳು ಮಾಡಬಾರ್ದು ಅಂದ್ಕೊಂಡ್ರು ಅವಳ ಆಲೋಚನೆಗಳು ಸುಶಾಂತ್ ಕಡೆನೇ ಹೋಗ್ತದೆ. ಈ ಕಡೆ ಮುರುಗೇಶ್ ಅವರು ಬರ್ತಿದ್ದಾಗೆ ಅವಳು ಸುಶಾಂತ್ ಬಗ್ಗೆ ಕೋಪ ಮಾಡಿಕೊಂಡು ಮಾತಾಡಿದಾಗ ಆ ಕಡೆ ಸುಶಾಂತ್ ಮುರುಗೇಶ್ ಜೊತೆ ಚೆನ್ನಾಗಿ ಮಾತಾಡಿ ಸುಳ್ಳು ಹೇಳಿದಾಗ ಈ ಕಡೆ ತುಂಬ ಕೋಪ ಬರುತ್ತೆ. ನನ್ನ ಜೊತೆ ಅವ್ರು ಆ ರೀತಿ ಮಾತಾಡ್ತಿಲ್ಲ, ಬಟ್ ಸುಳ್ಳು ಹೇಳ್ತಿದ್ದಾರೆ ಅಂತ. ಆಗ ನೀವು ತುಂಬಾ ಸ್ಪೆಷಲ್ ಅಂತ ಹೇಳ್ಬಿಡ್ತಾರೆ ಮುರುಗೇಶ್. ಹಾಗಿದ್ರೆ ನಾನು ಅಷ್ಟೊಂದು ಸ್ಪೆಷಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾಳೆ. ಜೊತೆಗೆ ಫೋಟೋ ನೋಡ್ತಿದ್ದಾಳೆ, ಅವನ ಟೀ ಶರ್ಟ್ನ ಇಟ್ಕೊಂಡು ಮಲ್ಕೋತಾಳೆ. ಆ ಕಡೆ ಸುಶಾಂತ್ಗೂ ಕೂಡ ಜಸ್ಟ್ ಆರಾಧನಾದೇ ಯೋಚನೆ. ಅವರು ಕೂಡ ಒಂದು ಲಿಪ್ ಮಾರ್ಕ್ ಇರುತ್ತೆ ಆರಾಧನಾದು ಟಿಶ್ಯೂ ಮೇಲೆ, ಅದನ್ನು ಎದೆ ಮೇಲೆ ಇಟ್ಕೊಂಡು ಅವರು ಕೂಡ ಮಲ್ಕೋತಾರೆ. ಬೆಳಗ್ಗೆ ಏಳ್ತಿದ್ದಾಗ ಇಬ್ರಿಗೂ ಕೂಡ ಇಬ್ರದೇ ಜಪ. ಈ ಕಡೆ ನೋಡೋ ಕಣ್ಗಳು, ನೋಡೋ ಮಾತುಗಳು, ಕೇಳಿಸ್ಕೊಳ್ಳೋ ಮಾತುಗಳು ಎಲ್ಲವೂ ಕೂಡ ಆರಾಧನಾ, ಆರಾಧನಾ, ಆರಾಧನಾ. ಈ ಕಡೆ ಅಮ್ಮ ಬಂದಿದ್ರೆ ಆರಾಧನಾದೇ ಜಪ, ಆರಾಧನೆನೇ ಕಾಣಿಸ್ಕೋತಿದ್ದಾಳೆ. ಅಮ್ಮಂಗಂತೂ ಏನಿದು ಇನ್ನೂ ಆರಾಧನಾ ಆರಾಧನಾ ಅಂದ್ಕೊಂಡೆ ಕೂತಿದ್ಯಾ, ಬೆಳಗ್ಗೆ ಆಯಿತು, ಬೆಳಗ್ಗೆ ಆಯಿತು, ಬೆಳಗ್ಗೆ ತಿಂಡಿ ಮಾಡಬೇಕು, ಕೆಳಗಡೆ ಬಾ ಅಂತ ಹೇಳಿ ಕರೆದು ಹೋದರೆ ಈ ಕಡೆ ಸುಶಾಂತ್ಗೆ ಅಡುಗೆ ಮನೆಗೆ ಹೋದರೂ ಕೂಡ ಆರಾಧನೆನೇ ಕಾಣಿಸ್ತಿದ್ದಾಳೆ. ಏನಿದು ಇಲ್ಲೂ ಕೂಡ ಆರಾಧನೆನೇ ಅಂತ ಅಂದ್ಕೊಂಡ್ಬಿಟ್ಟಿಯಾ, ಏನಿದು ಇಷ್ಟು ದಿನ ಆದಮೇಲೆ ಬಂದಿದ್ಯಾ, ಒಂದಿನ ಆಗಿಲ್ಲ ಅಮ್ಮನ ಜೊತೆ ಕಳೆದು ಆಲ್ರೆಡಿ ಅವಳ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತ ಕೋಪ ಮಾಡ್ಕೋತಿದ್ದಾಗೆ ಈ ಕಡೆ ಅಮ್ಮ ಅಂತಿದ್ದಾಗೆ ಏನು ಬೇಜಾರಿಲ್ಲ ಮಗನೇ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀನು ಆರಾಧನಾ ಪ್ರೀತಿ ಮಾಡ್ತಿದ್ಯಾ, ಮಿಸ್ ಮಾಡ್ಕೋತಿದ್ಯಾ ಅಂತ, ನಿನ್ನೆ ಕೂಡ ಅವಳೇ ಮಾಡಿದ ಪುಲಾವ್ ಅಲ್ವಾ ನೀನು ತಿಂದಿದ್ದು, ಜೊತೆಗೆ ನಮ್ಮನ್ನೆಲ್ಲ ತಿನ್ನಿಸಿ ಅವಳನ್ನ ಹೊಗಳಿದಾಗ ಖುಷಿ ಪಟ್ಟಿದ್ದು ಅಂತಿದ್ರೆ, ಅಮ್ಮ ಇಷ್ಟು ಬೇಗ ನಿನಗೆ ಗೊತ್ತಾಗೋಯ್ತಾ, ಅದು ಹೇಗೆ ಅಂದಾಗ ನನ್ನ ಮುಖ ನೋಡಿದ ತಕ್ಷಣ ಕಂಡು ಹಿಡ್ಬಿಡ್ತೀನಿ ಮಗನೆ ಅಂತ ಹೇಳಿ ಒಂದು ಬಾಕ್ಸ್ಗೆ ಇನ್ನೇನು ಹಾಕ್ಕೊಟ್ಟು ಇದನ್ನು ಆರಾಧನಾ ಕೊಡು ಅಂತಾರೆ. ಅಷ್ಟರಲ್ಲಿ ಅಪ್ಪ ಕೂಡ ಬರ್ತಾರೆ. ಬಟ್ ಇವರಿಬ್ರಿಗೂ ಕೂಡ ಗೊತ್ತಿಲ್ಲ ಅಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು ಬಂದಿರೋದು. ಅಮ್ಮನ ಹತ್ರ ಆರಾಧನಾ ತಂದೆ ವಿಷಯನ ಅಪ್ಪ ಏನಾದರೂ ತೊಂದರೆ ಮಾಡಿ ಅವರ ಸಾವಿಗೆ ಕಾರಣ ಆದ್ರ ಅನ್ನೋ ವಿಷಯನ ಕೇಳಿದ್ರೆ ಖಂಡಿತ ಹೇಳ್ಬೋದು, because ಅವಳಿಗೆ ಗೊತ್ತಿರ್ಬೋದು ಅಂತ ಅಂದ್ಕೊಂಡು ಅಮ್ಮನ ಬಳಿ ಅಮ್ಮ ಅಪ್ಪ ಏನಾದರೂ ಜೀವನದಲ್ಲಿ ತಪ್ಪು ಮಾಡಿಬಿಟ್ಟಿದ್ದಾರಾ ಅಂತ ಪ್ರಶ್ನೆ ಮಾಡ್ತಾರೆ. ಈ ಮಾತನ್ನು ಕೇಳಿ ಅಪ್ಪ ಅಮ್ಮ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಅಮ್ಮ ಗಂಡನ ನೋಡಿದ್ದೆ ಬೆಚ್ಚು ಬೀಳ್ತಾರೆ. ಈ ಮಾತನ್ನು ಕೇಳಿ ಅವ್ರ ಮನಸ್ಸಿಗೆ ಎಷ್ಟು ಆಘಾತ ಆಗಿರ್ಬೋದು ಅಂತ. ಯಾಕೆ ಮಗನೇ ಆ ರೀತಿ ಕೇಳ್ತಾ ಇದೆಯಾ, ನಿನ್ನ ತಂದೆ ಜಸ್ಟ್ ಹೆಸ್ರಿಗೆ ಮಾತ್ರ ಧರ್ಮ ಅಲ್ಲ, ಮಾಡು ಕೆಲಸದಲ್ಲೂ ಮನಸ್ಸಿನಲ್ಲೂ ಕೂಡ ಧರ್ಮ ಇದೆ, ಅವ್ರು ಯಾವತ್ತೂ ಕೂಡ ಕೆಟ್ಟ ಕೆಲಸ ಮಾಡಿಲ್ಲ, ಅವರ ಧರ್ಮನ ದಾಟಿಲ್ಲ ಅಂತ ಹೇಳ್ತಾರೆ. ಏನದು ಅಮ್ಮ ಈ ರೀತಿ ಹೇಳ್ತಿದ್ದಾರೆ, ಹಾಗಿದ್ರೆ ಅಮ್ಮಂಗೆ ಈ ವಿಷಯ ಗೊತ್ತಿಲ್ಲ ಅನಿಸುತ್ತೆ, ಅಪ್ಪ ಈ ವಿಷಯನ ಬಚ್ಚಿಟ್ಟಿರ್ಬೋದು ಅಂತ ಅನ್ಕೋತಾನೆ. ಜೊತೆಗೆ ಅಪ್ಪನ ಬಳಿ ಕೂಡ ಈ ಪ್ರಶ್ನೆನ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಬಟ್ ಅಪ್ಪನ ಮುಂದೆ ಈ ಪ್ರಶ್ನೆನ ಕೇಳೋದಕ್ಕೆ ಅವನಿಗೆ ಧೈರ್ಯ ಅನ್ನೋದು ಸಾಕಾಗೋದಿಲ್ಲ. ಈ ಕಡೆ ಆರಾಧನೆಗೆ ಸಾಕಷ್ಟು ವರ್ಕ್ಸ್ ಬರ್ತಿದೆ, ಪ್ರಾಜೆಕ್ಟ್ ವರ್ಕ್ಸ್. ಆದರೆ ಅವಳಿಗೆ ಅದನ್ನು ಮಾಡೋಕ್ಕೆ ಮನಸ್ಸಾಗ್ತಿಲ್ಲ. Because ಅವಳಿಗೆ ಸುಶಾಂತ್ ಮನೇಲಿ ಇಲ್ಲ ಅನ್ನೋದು ಗೊತ್ತಿದೆ ವಟಾರದಲ್ಲಿ, ಆದರೂ ಕೂಡ ಇರಬಹುದು ಅಂತ ಅಂದ್ಕೊಂಡು ಹೋಗ್ತಾಳೆ. ಅದು ಅವಳು ಭ್ರಮೆ ಆಗುತ್ತೆ. ಪ್ರತಿಯೊಬ್ಬರು ಕೂಡ ನೀನು ಸುಶಾಂತ್ನ ಮಿಸ್ ಮಾಡ್ಕೋತಿದ್ಯಾ, ಮೊದಲಿನ ಥರ ನೀನಿಲ್ಲ, ಜಸ್ಟ್ 2 ಡೇಸಲ್ಲಿ ನೀನು ತುಂಬಾ ಬದಲಾಗಿದ್ಯಾ, ಮಂಕಾಗಿದ್ಯಾ, ಮೊದಲಿನ ಥರ ಆ್ಯಕ್ಟಿವ್ ಇಲ್ಲ, ನೀನು ತುಂಬ ಮಿಸ್ ಮಾಡ್ಕೋತಿದ್ಯಾ, ತುಂಬಾ ಹಚ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾರೆ. ಅಮ್ಮ ಕೂಡ ಬುದ್ಧಿ ಹೇಳ್ತಾರೆ, ನೋಡು ಆರಾಧನಾ, ಸುಶಾಂತ್ ಜೀವನನೇ ಬೇರೆ, ನಿನ್ನ ಬದುಕೇ ಬೇರೆ, ಯಾವುದೋ ಕಾರಣಕ್ಕೆ ಬಂದಿದ್ರು ಹೋದರು, ಖಂಡಿತ ನೀವಿಬ್ಬರು ಗುಡ್ ಫ್ರೆಂಡ್ಸ್ ಆಗಿದ್ರೆ, ಆದರೂ ಕೂಡ ಈಗ ನಿಮ್ಮ ಬದುಕು ಬೇರೆ ಬೇರೆ ಅಲ್ವಾ, ಒಪ್ಕೊಂಡು ಮುಂದೆ ಸಾಗಬೇಕು ಅಂತ. ಆದರೆ ಆರಾಧನೆಯಿಂದ ಮಾತ್ರ ಇದು ಆಗ್ತಾನೇ ಇಲ್ಲ. ಈ ಕಡೆ ಪ್ರಾಜೆಕ್ಟ್ ಅವನ್ನ ಕೂಡ ಮಹೇಶ್ ಅವರು ಕಳಿಸ್ಬಿಡ್ತಾರೆ. ಕಳಿಸೋದಕ್ಕೆ ಒಂದು ಒಳ್ಳೆ ಸಮಜಾಯಿಷಿನೇ ಕೊಡ್ತಿದ್ದಾರೆ. ಅವಳು ಹೇಳಿ ಅವಳ ಕೈಲಿ ಆಗೋದಿಲ್ಲ, ಅವಳಿಗೆ ಹೇಳಿ ಅವಮಾನ ಆಗೋದ್ರ ಬದಲು ನಾನು ಹೇಳಿದ ಕಾರಣನೇ ಸರಿಯಾಗಿದೆ ಅಂತ ನಿಜ ಹೇಳಬೇಕು ಅಂದರೆ ಖಂಡಿತ ನಿಜ ಅಂತಲೇ ಅನಿಸುತ್ತೆ ಒಂದು ಸೈಡ್. Because ಇಲ್ಲಿ ಆರಾಧನಾ ಕೂಡ ಸುಶಾಂತ್ ಇಲ್ಲದೆ ಯಾವ ಪ್ರಾಜೆಕ್ಟು ಒಪ್ಕೊಳ್ಳಲ್ಲ ಅಂತಲೇ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಆದರೆ ಒಳಗಡೆ ಹೋಗ್ತಿದ್ದಾಗ ಈ ಕಡೆ ರೇವತಿ ಅವರು ರೇಗ್ತಿದ್ದಾಗ ಈ ಕಡೆ ಆರಾಧನಾ ಯಾಕೆ ಜಗಳ ಮಾಡ್ಕೋತಿದ್ದೀರಾ ಅಂತ ಹೇಳ್ತಾರೆ. ನೀವು ಈ ರೀತಿ ಮಾತಾಡಬಾರ್ದಿತ್ತು ಅಂತ ಹೇಳ್ತಿದ್ರೆ ಈ ಕಡೆ ಸುಶಾಂತ್ ಇಲ್ಲ ಅಂದರೆ ಇವಳಿಗೇನೂ ಕೂಡ ಆಗೋದಿಲ್ವಲ್ಲ ಅಂದಾಗ ಸುಶಾಂತ್ ಯಾವತ್ತೂ ಕೂಡ ನಾನು ಬಿಟ್ಟು ಹೋಗೋದಿಲ್ಲ ಅಂತಾರೆ. ಯಾಕೆ ಬಿಟ್ಟು ಹೋಗಲ್ಲ, ಬಿಟ್ಟು ಹೋಗ ಆಯ್ತಲ್ಲ, ಅವ್ನು ಶ್ರೀಮಂತರು ಮಗ, ಅಂಥವ್ನು ಯಾಕೆ ಇಲ್ಲಿಗೆ ಬರ್ತಾನೆ, ಏನೋ ಅವಶ್ಯಕತೆ ಇತ್ತು ಇದ್ದ, ಜೊತೆಗೆ ನಿನ್ಗೆ ಹತ್ರ ಕೆಲಸ ಮಾಡಿಸ್ಕೋಬೇಕಿತ್ತು, ಕೆಲಸಕ್ಕೆ ಇರಬೇಕಿತ್ತು, ಆಗಾಗ ತಿರುಗಾಡ್ತಿದ್ದ, 24 ಅವರ್ದು ಇದ್ದ, ಜೊತೆಗೆ ಬಕೆಟ್ ಇಟ್ಕೊಂಡು ನಿಂತಿದ್ದ ಹೊರತು ಅದಕ್ಕೆ ಹೊರತಾಗಿ ಮತ್ತೇನೂ ಇಲ್ಲ. ಸುಮ್ಮನೆ ವಿನಾಕಾರಣ ಅವ್ನು ಬರ್ತಾನೆ ಮಾಡ್ತಾನೆ ಅಂತೆಲ್ಲ ಬಿಲ್ಡಪ್ ಕೊಡಿ ಬೇಡ, ಅದೆಲ್ಲ ಆಗಲ್ಲ, ಅವ್ನು ಬರಲ್ಲ, ಆಲ್ರೆಡಿ ಅವ್ನು ನಿನ್ನನ್ನು ಮರ್ತೇ ಹೋಗಿರ್ಬೋದು ಅಂತ ಹೇಳ್ತಿದ್ದಾರೆ. ಬಟ್ ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಆರಾಧನೆಗೆ ಕಷ್ಟ ಆಗ್ತದೆ. ಹಾಗಾಗಿ ಇಲ್ಲ, ಸುಶಾಂತ್ ಅವರು ಬಂದೇ ಬರ್ತಾರೆ, ನಾನು ಕರೆದ್ರೆ ಅಂತ ಹೇಳಿ ಕಾಲ್ ಮಾಡ್ತಾಳೆ. ಬಟ್ ಅಲ್ಲಿ ಅಮ್ಮ ಕಾಲ್ ರಿಸೀವ್ ಮಾಡ್ತಾರೆ. ಆರಾಧನಾ ಅಂತ ಗೊತ್ತಾಗುತ್ತೆ ಅವಳಿಗೆ. ಇಲ್ಲಿ ಸುಶಾಂತ್ ಅವರಿದ್ದಾರೆ, ಇಲ್ಲಿದ್ದಾಗ ನಾನು ಅವರು ಸೇರಿ ಪ್ರಾಜೆಕ್ಟ್ ಮಾಡ್ತಿದ್ವಿ, ಈಗ ಒಂದು ಪ್ರಾಜೆಕ್ಟ್ ಬಂದಿದೆ, ಅದಕ್ಕೆ ಒಪ್ಕೊಳ್ಳ ಅಂತ ಕೇಳೋಕೆ ಅಂತ ಕಾಲ್ ಮಾಡಿದೆ.
ಏನು ಮಾತಾಡ್ತಿದ್ಯಾ ಆರಾಧನಾ ನೀನು? ಸುಶಾಂತು ಅಲ್ಲಿಗೆ ಬರೋದು ಪ್ರಾಜೆಕ್ಟ್ ಮಾಡೋದಾ? ಅವನು ಕೋಟ್ಯಾಧೀಶ್ವರನ ಮಗ, ಅವನು ತುಂಬಾ ಬ್ಯುಸಿ ಆಗಿದ್ದಾನೆ. ನನ್ನೇ ಫೋನ್ ಮಾಡಿ ರಿಸೀವ್ ಮಾಡಿ ಮಾತಾಡುವ ಅಂದ. ಇನ್ನು ಮುಂದೆ ಇದನ್ನೆಲ್ಲ ಇಟ್ಕೊಂಡು ಅವನಿಗೆ ಕಾಲ್ ಮಾಡಬೇಡ, ಅವನೇನು ಬೇಗ ಬಿಕಾರಿ ಅಲ್ಲ ಇದನ್ನೆಲ್ಲ ಮಾಡೋಕೆ ನಿನ್ನ ಜೊತೆ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಆರಾಧನಾಗೆ ತುಂಬ ಮನ್ಸು ಹರ್ಟ್ ಆಗುತ್ತೆ. ಈ ಕಡೆ ಮಹೇಶ್ ಮತ್ತು ಸಿರಿಗೆ ಸಿಕ್ಕಿದ್ದೆ ಚಾನ್ಸ್ ನೋಡಿದ್ಯಾ, ಅಲ್ಲೇ ಇದ್ಕೊಂಡು ಕೂಡ ಮಾತಾಡೋಕ್ಕೂ ರೆಡಿ ಇಲ್ಲ. ಅಕ್ಕನ ಹತ್ರ ಫೋನ್ ಕೊಟ್ಟು ನೆಪ ಹೇಳಿದಾನೆ, ಹೀಗಪ್ಪ ಮುಖಕ್ಕೆ ಮುಖ ಕೊಟ್ಟು ಮಾತಾಡೋದು ಮುಖ ಹೊಡೆದಾಗೆ ಅಂತ. ಅಂಥದ್ರಲ್ಲಿ ಅನ್ಕೊಂಬಿಡ್ತಾಳೆ, ಇವ್ಳು ಕರೆದ ತಕ್ಷಣ ಓಡ್ ಬಂದ್ಬಿಡ್ತಾನಂತೆ, ಗೊತ್ತಾಯ್ತಲ್ಲ ಅಂತ ಹೇಳ್ತಿದ್ದಾಗೆ ಆರಾಧನಾ ತುಂಬ ಬೇಜಾರು ಮಾಡಿಕೊಂಡು ಹತ್ಕೊಂಡು ರೂಮ್ ಒಳಗಡೆ ಹೋಗ್ಬಿಡ್ತಾಳೆ. ನಂತರ ಆ ಕಡೆ ಅಮ್ಮು ಮಾತ್ರ ಏನಿದು, ಏನಾಗ್ತದೆ, ಈ ಆರಾಧನಾ ಯಾಕೋ ನಮ್ಮ ಸುಶಾಂತ್ನ ಬಿಡೋದೇ ಇಲ್ಲ ಅಂತ ಅನಿಸುತ್ತೆ. ಈ ಕಡೆ ದಿಶಾ ಮತ್ತು ಸುಶಾಂತ್ನ ಮದುವೆ ಮಾಡಿಸ್ಬೇಕು, ಈ ಆರಾಧನಾ ಇದ್ದರೆ ಖಂಡಿತ ಅದನ್ನು ಮಾಡಿಸೋದು ಕಷ್ಟ ಆಗುತ್ತೆ. Because ಇಲ್ಲಿ ಸುಶಾಂತ್ ಕೂಡ ಮನೇಲಿದ್ದಾನೆ, ಆದರೆ ಈಗಲೂ ಕೂಡ ಅದ್ರ ಬಗ್ಗೆನೇ ಅವಳ ಬಗ್ಗೆನೇ ವಟ್ಟಾರದಲ್ಲೇ ಇದ್ದಾನೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ. ಇನ್ನೂ ಕೂಡ ಆ ಗುಂಗಿಂದಾನೇ ಅವನು ಆಚೆ ಬಂದಿಲ್ಲ. ಇದೇ ರೀತಿ ಅವಳು ಹತ್ರಕ್ಕೆ ಬಂದುಬಿಟ್ರೆ ಖಂಡಿತ ಮತ್ತೆ ಸುಶಾಂತ್ ಅವಳ ಕಡೆ ವಾಲೋದು ಶತಸಿದ್ಧ. ಅದಕ್ಕೋಸ್ಕರ ಏನಾದರೂ ಮಾಡಿ ನಾನೇ ಅವಳನ್ನ ಅವನಿಂದ ದೂರ ಮಾಡಬೇಕು ಅಂತ ಪಕ್ಕ ಪ್ಲ್ಯಾನ್ ಮಾಡ್ಕೋತಾರೆ. ಈ ಕಡೆ ಮನೇಲಿ ಆರಾಧನನ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಅಮ್ಮಂಗೆ ಗೊತ್ತಿದೆ. ಬಟ್ ದಿಶಾನ ಮದುವೆ ಮಾಡೋ ಪ್ರಸ್ತಾಪ ಮನೇಲಿ ಬರುತ್ತೆ. ಈ ಕಡೆ ಅಪ್ಪಂಗೂ ಕೂಡ ಆರಾಧನಾ ಗುಡ್ ಫ್ರೆಂಡ್ ನನ್ನ ಮಗಂಗೆ ಅನ್ನೋ ವಿಷಯ ಗೊತ್ತದೆ. ಅಲ್ಲಿ ಆರಾಧನಾ ಅವ್ರಿಗೆ ನಾನು ಬೇಕೇ ಆಗಿಲ್ಲ, ಅವರು ಆಲ್ರೆಡಿ ನಮ್ಮನ್ನು ಮರ್ತೇ ಬಿಟ್ಟಿದ್ದಾರೆ ಅಮ್ಮ, ಇನ್ನು ಯಾಕೆ ನಾನು ಅವ್ರ ನಂಬರ್ ಇಟ್ಕೋಬೇಕು, ಅವ್ರಿಗೆ ಬೇಡ ಅಂದಮೇಲೆ ನನಗೆ ಯಾಕೆ ಬೇಕು ಅಂತ ಹೇಳಿ ಫೋನ್ನಲ್ಲಿರೋ ನಂಬರ್ನ ಬ್ಲಾಕ್ ಮಾಡ್ತೀನಿ, ಡಿಲೀಟ್ ಮಾಡ್ತೀನಿ ಅಂತ ಹೊರಡ್ತಿದ್ದಾಳೆ. ಆಗ ಅಮ್ಮ ಏನು ಮಾಡ್ತಿದ್ಯಾ ಆರಾಧನಾ, ನಿನ್ಗೆ ಗೊತ್ತಾಗ್ತಿದ್ಯಾ, ನೀನು ಮೊದಲಾಗಿಲ್ಲ, ನೀನು ತುಂಬ ಬದಲಾಗಿದ್ಯಾ, ಯಾವುದೇ ಪ್ರಾಜೆಕ್ಟ್ನ ಕೂಡ ಒಪ್ಕೋತಿಲ್ಲ, ನಿನ್ನಿಂದ ಯಾವುದೇ ಕೆಲಸಗಳು ಕೂಡ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆಲ್ಲ ಕಾರಣ ಏನು ಅಂತ ಗೊತ್ತಾ? ಒಬ್ಬ ಫ್ರೆಂಡ್ ಆಗಿದ್ದಿದ್ರೆ ನೀನು ಇಷ್ಟೆಲ್ಲ ಯಾಕೆ ಮಿಸ್ ಮಾಡ್ಕೋತಿದ್ದೆ, ನಿನ್ನ ಒಂದು ವರ್ಕ್ ಮೇಲೆ ಕಾನ್ಸಂಟ್ರೇಷನ್ನ ಯಾಕೆ ಕಳ್ಕೋತಿದ್ದೆ, ಇದರಲ್ಲೇ ಗೊತ್ತಾಗ್ತಿದೆ ಅಲ್ವಾ ನಿಮ್ಮಿಬ್ರದ್ದು ಜಸ್ಟ್ ಪ್ರೀತಿ ಅಲ್ಲ ಅಂತ. ನಿಜ ಹೇಳ, ನೀನು ಸುಶಾಂತ್ನ ಲವ್ ಮಾಡ್ತಿದ್ಯಾ ಆರಾಧನಾ, ಅದಕ್ಕೋಸ್ಕರನೇ ನಿನಗಿಷ್ಟೆಲ್ಲ ಆಗ್ತಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಶಾಕ್ ಆಗ್ತಿದ್ದಾಳೆ, ಏನಮ್ಮ ಹೇಳ್ತಿದ್ಯಾ ಅಂದಾಗ, ಹೌದಮ್ಮ ನಾನು ನಿಜನೇ ಹೇಳ್ತಿದ್ದೇನೆ, ನಿನಗೆ ರಾಜ್ ಮೇಲೆ ಪ್ರೀತಿ ಆಗಿದೆ, ಅದಕ್ಕೋಸ್ಕರನೇ ನೀನು ಅವನ್ನ ಕಳ್ಕೊಂಡಿರೋ ಫೀಲ್ ನಿನಗಾಗ್ತದೆ, ಅದಕ್ಕೋಸ್ಕರ ಈ ರೀತಿ ಆಡ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಆರಾಧನಾಗೆ ತನಗೆ ಸುಶಾಂತ್ ಮೇಲೆ ಪ್ರೀತಿಯಾಗಿರೋ ವಿಷಯ ಗೊತ್ತಾಗಿದೆ. ಅಲ್ಲಿ ಆರಾಧನಾ ಮೇಲೆ ಸುಶಾಂತ್ಗೆ ಪ್ರೀತಿಯಾಗಿದೆ, ಅವಳನ್ನ ಮರೆಯೋದು ಕಷ್ಟ ಆಗಿದೆ, ಬಟ್ ಸಿಗೋದಿಲ್ಲ ಅಂತ ಗೊತ್ತಾಗಿದೆ. ಹಾಗಾಗಿ ಮನೇಲಿ ಬರೋ ಮದುವೆ ಮಾತುಕತೆಯಲ್ಲಿ ದಿಶಾನ ಒಪ್ಕೊಳ್ಳೇಬೇಕಾಗಿರೋ ಪರಿಸ್ಥಿತಿ ಬರುತ್ತೆ. ಫೈನಲಿ ದಿಶಾ ಹಾಗೆ ಸುಶಾಂತ್ ಮದುವೆ ಫಿಕ್ಸ್ ಆಗುತ್ತೆ, ಬಟ್ ಆರಾಧನಾ ಸುಶಾಂತ್ ಮದುವೆ ಆಗುತ್ತೆ. ಆನಂತರ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಇದು ಹೇಗಾಗತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು.